ರಂಗಭೂಮಿ ಕಲಾವಿದ ಬಿ ರುದ್ರೇಶ್ ಅವರಿಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಕರ್ನಾಟಕ ನಾಟಕ ಅಕಾಡೆಮಿ ಕೆ ರಾಮಚಂದ್ರಯ್ಯ ದತ್ತಿ ಪುರಸ್ಕಾರ ನೀಡಿ ಗೌರವಿಸಿದೆ. ಹದಿಹರೆಯದಲ್ಲಿ ರಾಮಾಯಣ ನಾಟಕದಲ್ಲಿನ ಜಟಾಯುವಿನ ಪಾತ್ರ ವಹಿಸುವ ಮೂಲಕ ರಂಗಪ್ರವೇಶಿಸಿದ ರುದ್ರೇಶ್ ಇಲ್ಲಿಯವರೆಗೆ ಐನೂರ ಐವತ್ತಕ್ಕೂ ಹೆಚ್ಚಿನ ಪಾತ್ರಗಳನ್ನು ನಿರ್ವಹಿಸಿದ್ದಾರೆ. ಶ್ರೀಕೃಷ್ಣ ಸಂಧಾನ, ಸಂಪೂರ್ಣ ರಾಮಾಯಣ, ಕುರುಕ್ಷೇತ್ರ, ಪ್ರಚಂಡ ರಾವಣ, ಸಾಮ್ರಾಟ್ ಸುಯೋಧನ, ಕೀಚಕವಧೆ, ವಾಲಿ, ಬಬ್ರುವಾಹನ, ಸತ್ಯ ಹರಿಶ್ಚಂದ್ರ, ಮೂರುವರೆ ವಜ್ರ, ಕಂಸಾಯಣ, ಸಾಂಗ್ಯಬಾಳ್ಯ, ಕಬೀರ, ಸಂಗೊಳ್ಳಿ ರಾಯಣ್ಣ ಹೀಗೆ ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚಿನ ನಾಟಕಗಳಲ್ಲಿ ಅಭಿನಯಿಸಿ ಜನಮೆಚ್ಚುಗೆ ಗಳಿಸಿದ್ದಾರೆ. ಗಾಂಧರ್ವ ಸಾಂಸ್ಕೃತಿಕ ಕಲಾವೇದಿಕೆ ಸಂಸ್ಥೆಯನ್ನು ಸ್ಥಾಪಿಸಿ ಹದಿನೈದರಿಂದ ಇಪ್ಪತ್ತು ನುರಿತ ಕಲಾವಿದರನ್ನು ಸಂಘಟಿಸಿ ರಾಜ್ಯದಾದ್ಯಂತ ಹಲವಾರು ನಾಟಕಗಳನ್ನು ಪ್ರದರ್ಶಿಸುತ್ತಿದ್ದಾರೆ. ಕಾವೇರಿ ಕಲಾಸಂಘ, ದಯಾಮಯಿ ಟ್ರಸ್ಟ್ ಸೇವಾ ಟ್ರಸ್ಟ್ ಹಲವಾರು ಸಂಸ್ಥೆಗಳಲ್ಲಿ ಪದಾಧಿಕಾರಿಯಾಗಿ ಕಲಾ ಮತ್ತು ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಶ್ರೀಯುತರನ್ನು ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನಿಸಿವೆ.